ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೇಳ್ರಿ.
ಇಂದು ಕರ್ನಾಟಕದ ಜನಸಂಘ Ballari ಜಿಲ್ಲಾಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿರುವ ರಾಜ್ಯಾಧ್ಯಕ್ಷರಾದ ಅಯ್ಯಪ್ಪ ಗೌಡ ಸರ್ ಅವರಿಗೆ ಮೊದಲು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನೀವು ನನ್ನ ಮೇಲೆ ಇಟ್ಟಿರುವಂತ ನನ್ನ ಸಮಾಜ ಸೇವೆ ಕಳೆದ 15 ವರ್ಷಗಳಿಂದ ನಾನು ಏನು ಮಾಡ್ತಿದ್ದೇನೆ, ಬಡವರಿಗಾಗ್ಲಿ ನಿರ್ಗತಿಕರಿಗಾಗ್ಲಿ ಅನ್ನದಾನ ಕಾರ್ಯಕ್ರಮ, ಬಟ್ಟೆ ವಿತರಣೆ ಮತ್ತು ರೇಷನ್ ಕಿಟ್ಗಳು ಕೊಡೋದ್ರ ಮೂಲಕ ಇವತ್ತು ನಾನು ಇಲ್ಲಿ ಬೆಳೆದಿರೋ ರೀತಿ ಕಂಡು ನನ್ನನ್ನು ನೂತನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದೀರಿ. ನೀವು ಈ ಹಿಂದುಳಿದ ಸಮಾಜ ವರ್ಗದವರನ್ನು ಹಾಗೂ ಶೋಷಿತ ಒಳಗಾದವ್ರನ್ನ ಅಭಿವೃದ್ಧಿ ಪಡಿಸಲು ಮತ್ತು ರಾಜಕೀಯವಾಗಿ ಮುಂದೆ ತರಲು ಎಲ್ಲ ರೀತಿಯಾಗಿ ಸಕ್ರಿಯವಾಗಿ ನಾನು ಕಾರ್ಯನಿರ್ವಹಿಸಿ ನಮ್ಮ ಅಹಿಂದ ಪದಾಧಿಕಾರಿಗಳನ್ನು ಜೊತೆಗೊಂಡು ಈ ಸಂಘವನ್ನು ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತೇನೆಂದು ತಮ್ಮಲ್ಲಿ ಈ ಮುಖಾಂತರ ತಿಳಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಕನಕ ಅವರು ಕರೋನಾ ಸಂದರ್ಭದಲ್ಲಿ ಬಹಳ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ದೊರಕಿದೆ, ನಾವು ಬಹಳ ಸಂತೋಷ ಪಟ್ಟಿದ್ದೀವಿ. ಅವರು ಇನ್ನ ಮುಂದೆ ಸೇವೆ ಮಾಡಿ ಇನ್ನ ಯಶಸ್ಸಾಗಂತ ನಾವು ಶುಭ ಹಾರೈಸುತ್ತೇವೆ.
ಹೇಳ್ರಿ, ಏನೇನ್ ಕಾರ್ಯಕ್ರಮ ಮಾಡಿದಾರೆ ಅವರು?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.